Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇಂದು ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ಶಾಸಕ ಪ್ರದೀಪ್ ಈಶ್ವರ್ ಅವರು ಎಸ್ಎಸ್ಎಲ್ಸಿ ದತ್ತು ವಿದ್ಯಾರ್ಥಿಗಳ ಫಲಿತಾಂಶ ಉನ್ನತ ಮಟ್ಟದಲ್ಲಿ ತೇರ್ಗಡೆಯಾಗಿದ್ದು, ಪ್ರದೀಪ್ ಈಶ್ವರ್ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಶುಭ ಹಾರೈಸಿದ್ರು. ಸೂಪರ್ ಸಿಕ್ಸ್ಟಿ ಹೆಸರಿನಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಅರವತ್ತು ಜನ ಬಡ ನಿರ್ಗತಿಕ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಉಚಿತ ಕೋಚಿಂಗ್ ನೀಡುವುದರ ಮೂಲಕ ಸಹಾಯ ಹಸ್ತ ಚಾಚಿದ್ರು. ಈ ಕುರಿತು ನಮ್ಮ ಪ್ರತಿನಿಧಿ ಭೀಮಪ್ಪ ಪಾಟೀಲ್ ಶಾಸಕ ಪ್ರದೀಪ್ ಈಶ್ವರ್ ಮತ್ತು ಅವರ ವಿದ್ಯಾರ್ಥಿಗಳ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಸರ್, ಸೂಪರ್ ಸಿಕ್ಸ್ಟಿ ಅಂತಕ್ಕಂಥ ಕಾನ್ಸೆಪ್ಟ್ ಬಂದಿದ್ದೆ ಹೇಗೆ, ಅದರಿಂದ ಇವತ್ತು ಏನು ನನಗೆ ಆಗಿದೆ?
ಸರ್, ಯಾವುದೇ ಒಂದು ಕುಟುಂಬದಲ್ಲಿ ಶಿಕ್ಷಣದಲ್ಲಿ ಅವ್ರ ಮಕ್ಕಳು ಚೆನ್ನಾಗಿ ಓದಿದ್ರೆ ಮಾತ್ರ ಆ ಕುಟುಂಬ ಬೆಳೆಯುತ್ತೆ ಸರ್. ನನಗೂ ಸರಸ್ವತಿ ದೇವಿ ಒಲ್ದಿದ್ದಕ್ಕೆ ನಾನು ಬದುಕನ್ನು ಕಟ್ಕೊಳ್ಳೋಕ್ಕೆ ಸಾಧ್ಯ ಆಯಿತು. ಇವತ್ತು ಖಾಸಗಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ಅವ್ರ ತಂದೆ ತಾಯಿ ಆರ್ಥಿಕವಾಗಿ ಸ್ಥಿತಿವಂತರಿರ್ತಾರೆ, ಚೆನ್ನಾಗಿ ಕೋಚಿಂಗ್ ಕೊಡಿಸ್ತಾರೆ. ಆದರೆ ಬಡವ್ರ ಮಕ್ಕಳು ಸರ್ಕಾರಿ ಶಾಲೆಗೆ ಬಂದಾಗ ಅವ್ರಿಗೂ ರ್ಯಾಂಕ್ ಬರಬೇಕು ಅನ್ನೋ ಕನಸಿರುತ್ತೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
So ನಾನೇನು ಮಾಡಿದೆ, ಸರ್ಕಾರಿ ಶಾಲೆ ಮಕ್ಕಳು ನಾನು ಗೆದ್ದ ತಕ್ಷಣ ಎಲ್ಲ ಸ್ಕೂಲ್ ಎಚ್ ಎಮ್ಸ್ನ ಟೀಚರ್ಸ್ಗೆ ಮೀಟಿಂಗ್ ಮಾಡಿ ಜೂನಿಂದ ಸಿಲೆಬಸ್ ನಡೆಸ್ಕೊಂಬಂದು ಪ್ರತಿ ವೀಕೆಂಡು ಎಕ್ಸಾಮ್ ನಡೆಸಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಮಾತ್ರ, ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆ ಮಾಡಿ ಡಿಸೆಂಬರಲ್ಲಿ ಸಿಲೆಬಸ್ ಮುಗಿಸಿ ಎಸ್ ಎಸ್ ಎಲ್ ಸಿ ಮಕ್ಕಳನ್ನ, ಆ ಟೀಚರ್ಸು ಸ್ವಲ್ಪ ತುಂಬ ಬಡವ್ರ ಮಕ್ಕಳು, ಇಲ್ಲಿ ಕೂಲಿ ಮಾಡೋರು ಮಕ್ಕಳಿದ್ದಾರೆ, ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಕೆಲಸ ಮಾಡೋರು ಮಕ್ಕಳಿದ್ದಾರೆ, ಡ್ರೈವರ್ ಮಕ್ಕಳಿದ್ದಾರೆ, ಕಾರ್ಪೆಂಟ್ರುಗಳ ಮಕ್ಕಳಿದ್ದಾರೆ, ಸಿಂಗಲ್ ಪೇರೆಂಟ್ ಕಿಡ್ಸ್ ಇದ್ದಾರೆ, ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊಂಡವ್ರಿದ್ದಾರೆ. ಇವ್ರನ್ನೆಲ್ಲ ಆಯ್ಕೆ ಮಾಡಿ ಅರವತ್ತು ಜನನ ನಾನು ಗೌರ್ಮೆಂಟ್ ಆಫ್ ಕರ್ನಾಟಕ ಜೊತೆ, ನಮ್ಮ ಸರ್ಕಾರದ ಜೊತೆ ಒಂದು ಎಮ್ ಒ ಯು ಮಾಡಿಕೊಂಡು, ಯಾಕೆಂದರೆ ನಾಳೆ ಇವ್ರಿಗೆ ಅಟೆಂಡೆನ್ಸ್ ಶಾರ್ಟೇಜ್ ಬರಬಾರ್ದು ಅಂತ ಇಷ್ಟೂ ಜನ ಪಟ್ಟಿನ ಸರ್ಕಾರಕ್ಕೆ ಸಲ್ಲಿಸಿ ಸರ್ಕಾರದ ಅನುಮತಿ ತಗೊಂಡು ಇವ್ರನ್ನ ಬೆಂಗಳೂರಿಗೆ ಕರ್ಕೊಂಡೋಗಿ ಅಲ್ಲಿ ಬಾಯ್ಸ್ ಹಾಸ್ಟ್ಲು ಗರ್ಲ್ಸ್ ಹಾಸ್ಟ್ಲು ಸಪ್ರೇಟಾಗಿಟ್ಟು ಊಟ ತಿಂಡಿ ಆರೋಗ್ಯ ಎಲ್ಲ ನಾವೇ ಜವಾಬ್ದಾರಿ ತಗೊಂಡು ನಮ್ಮ ನಾಗಭೂಷಣ್ ಸರು, ರಮೇಶ್ ಸರು ಇವರೆಲ್ಲ ಇಂಥ ಬೆಸ್ಟ್ ಟೀಚರ್ಸ್ನ ಕರ್ಕೊಂಡೋಗಿ ಪಾಠ ಮಾಡಿಸಿ ದಿನಕ್ಕೆ ಕ್ಲ ಹದಿನೈದರಿಂದ ಹದಿನಾರು ತಾಸು ಓದಿದ್ದಾರೆ ಸರ್. ಮತ್ತೆ ಕರ್ಕೊಂಬಂದು ಬಿಟ್ವಿ. ಈ ಕಾರ್ಯಕ್ರಮಕ್ಕೊಂದು ಮೂವತ್ತರಿಂದ ಮೂವತ್ತೊಂದು ಲಕ್ಷ ನಾನು ಖರ್ಚು ಮಾಡಿದ್ದೀನಿ.
ಈ ಮಕ್ಕಳು ನಿಮ್ಮ ಶ್ರಮಕ್ಕೆ ತಕ್ಕಾಗಿ ಯಾವ ರೀತಿ ಓದಿದ್ದಾರೆ, ಯಾವ ರೀತಿ ಫಲಿತಾಂಶ ಬಂದಿದೆ?
ತುಂಬ ಚೆನ್ನಾಗಿ ನೋಡಿ ಸರ್. ಈ ಸಲ ಸ್ಟೇಟಲ್ಲಿ ಸಿಕ್ಸ್ ಟ್ವೆಂಟಿ ಫೈವ್ ಬಂದಿರೋದು ಒಂದೇ. ಇವರೆಲ್ಲ ಸರ್ಕಾರಿ ಶಾಲೆ ಮಕ್ಕಳು. ನಮ್ಮದು ಜೊಹರಾ ಅಂತ ಫೈವ್ ನೈಂಟಿ ಫೈವ್ ತೆಗೆದಿದೆ ಮಗು, ಪೂಜಾ ಅವರು ಫೈವ್ ನೈಂಟಿ ತ್ರೀ, ಸಾಂಚಿತಾ ಅವರು ಫೈವ್ ಏಯ್ಟಿ ಟು ತೆಗೆದಿದ್ದಾರೆ, ಭಾವನಾ ಅವರು ಫೈವ್ ನೈಂಟಿ ಫೋರ್ ತೆಗೆದಿದ್ದಾರೆ, ವರುಣ್ ಕೆ ಎಸ್ ಅವರು G H S ಹಳೆ ಪೆರೇಸಂದ್ರ ಫೈವ್ ಸಿಕ್ಸ್ಟಿ ಒನ್ ತೆಗೆದಿದ್ದಾರೆ. ಸುಪ್ರಿಯಾ ಅವರು ಫೈವ್ ಸಿಕ್ಸ್ಟಿ ಸಿಕ್ಸ್ ತೆಗೆದಿದ್ದಾರೆ. ಮೊಹಮ್ಮದ್ ಯೂಸಫ್ ಫೈವ್ ಫಿಫ್ಟಿ ಫೋರ್ ತೆಗೆದಿದ್ದಾರೆ. ಕಾರ್ತಿಕ್ ಫೈವ್ ಸಿಕ್ಸ್ಟಿ ಏಯ್ಟ್ ತೆಗೆದಿದ್ದಾರೆ. ಆದರ್ಶ್ ಫೈವ್ ಫಾರ್ಟಿ ಸೆವೆನ್ ತೆಗೆದಿದ್ದಾರೆ. ಅಮೃತ್ ಫೈವ್ ಫಾರ್ಟಿ ಫೋರ್. ಲಕ್ಷಗಳು ಖರ್ಚು ಮಾಡೋ ಖಾಸಗಿ ಶಾಲೆ ಮಕ್ಕಳ ಕೈಯಲ್ಲೇ ಇಷ್ಟು ಸ್ಕೋರ್ ಮಾಡೋದು ಕಷ್ಟ ಆಗ್ತಿದೆ. ಎಲ್ಲ ಬಡವ್ರ ಮಕ್ಕಳು ಸರ್.
ಮೂವತ್ತು ಲಕ್ಷ ಖರ್ಚು ಮಾಡಿ ತಾವು ಇನ್ನೊಂದು ಕೋಚಿಂಗ್ ಸೆಂಟರ್ ಮಾಡ್ಬೋದಿತ್ತು. ಈ ಬಡವ್ರ ಮಕ್ಕಳ ಮೇಲೆ ಯಾಕೆ ಇಷ್ಟೊಂದು ಆಸಕ್ತಿ ತೋರ್ತಿದ್ದೀರಿ?
ಸರ್, ನನಗೆ ನಾನು ಹೇಳ್ತಾ ಇದ್ದೀನಿ, ಚಿಕ್ಕಬಳ್ಳಾಪುರದ ಜನತೆ ನನ್ನನ್ನೇನು ನೋಡಿ ಗೆಲ್ಲಿಸಿದ್ರು, ಅಪ್ಪ ಅಮ್ಮ ಇಲ್ಲ ಅಂತ ನಾನು ಬಂದಾಗ ನನ್ನನ್ನು ಗೆಲ್ಲಿಸಿದ್ರು. ಈ ಐದು ವರ್ಷ ಎಷ್ಟೆಲ್ಲ ಬದಲಾವಣೆ ತರಕ್ಕೆ ಸಾಧ್ಯನೋ ತರ್ತೀನಿ ಸರ್. ನನ್ನ ಉದ್ದೇಶ ಇವ್ರನ್ನ ಇಲ್ಲಿಗೆ ನಿಲ್ಲಿಸೋದಲ್ಲ, ಇವ್ರ ಕೆರಿಯರ್ನ ಫಾಲೋ ಅಪ್ ಮಾಡ್ತೀನಿ. ಒಂದು ಹತ್ತು ವರ್ಷ ಆದಮೇಲೆ ಪ್ರೆಸ್ ಮೀಟಲ್ಲಿ ಹೇಳ್ತೀನಿ, ಸರ್ ಟೆನ್ ಇಯರ್ಸ್ ಬ್ಯಾಕ್ ಇಂಥ ಹುಡುಗ ಹುಡುಗಿ ಸೂಪರ್ ಸಿಕ್ಸ್ಟಿಗೆ ಬಂದಿದ್ರಲ್ಲ, ಆ ಹುಡುಗ ಇವತ್ತು I I ಟಿಯಲ್ಲಿದ್ದಾನೆ, ಆ ಹುಡುಗಿ ಇವತ್ತು I I ಟಿಯಲ್ಲಿದ್ದಾರೆ, ಆ ಹುಡುಗ ಇವತ್ತು ಏಮ್ಸಲ್ಲಿದ್ದಾನೆ, ಆ ಹುಡುಗಿ ಇವತ್ತು ಸರ್ಜನ್ ಆಗಿದ್ದಾರೆ. ಇದೊಂದು ಸಕ್ಸಸ್ ಸ್ಟೋರಿ. ಹತ್ತು ವರ್ಷ ಆದಮೇಲೆ ಮತ್ತೆ ಮಾತಾಡ್ತೀನಿ ಸರ್. ಸರ್ ಈಗ ನೋಡಿ, ಇವತ್ತು ಅಂಕಿತಾ ಅಂತ ಮೊರಾರ್ಜಿ ದೇಸಾಯಿ ಬಾಗಲಕೋಟೆ ಮುದೋಳು ಹುಡುಗಿ ಸಿಕ್ಸ್ ಟ್ವೆಂಟಿ ಫೈವ್ ಬಂದಿದೆ, ಸರ್ಕಾರಿ ಶಾಲೆ ಮಗು. ಅವರು ನಿಮ್ಮ ಚಾನಲ್ಗೆ ನನಗೆ ಬರುವಾಗ ಇಂಟರ್ವ್ಯೂ ನೋಡಿದೆ, ಆ ಮಗು ಒಂದು ಮಾತು ಹೇಳ್ತು, ಮೊಬೈಲ್ ಟಿ ವಿ ಇರಲಿಲ್ಲ, ಹೊರಗಿನ ಪ್ರಪಂಚದ ಜೊತೆ ಸಂಪರ್ಕ ಇರಲಿಲ್ಲ, ಅದಕ್ಕೆ ನಾನು ಸ್ಟೇಟ್ ಟಾಪ್ ಮಾಡೋಕ್ಕಾಯ್ತು ಅಂತ ಮಗು ಹೇಳಿದ್ರು. ಸೊ ಅದೇ ಸರ್ಕಾರಿ ಶಾಲೆ ಮಕ್ಕಳಿಗೆ ನಾನು ಎರಡು ಎರಡೂವರೆ ತಿಂಗಳು ಅದೇ ಕೆಲಸ ಮಾಡಿದ್ದು, ಮೊಬೈಲು ಟಿ ವಿಯಿಂದ ದೂರ ಇಟ್ವಿ. ಸೊ ಮುಂದಿನ ದಿನಗಳಲ್ಲಿ ಇದನ್ನೊಂದು ನಾಲ್ಕು ತಿಂಗಳು ಎಕ್ಸ್ಟೆಂಡ್ ಮಾಡಿದ್ರೆ ಸಿಕ್ಸ್ ಟ್ವೆಂಟಿ ಫೈವ್ವರೆಗೂ ನಾವು ತಲುಪ್ತೀವಿ ಸರ್.
ಸರ್, ಇಲ್ಲಿ ನಾವು ನೋಡಿದಾಗೆ ಈ ಫಲಿತಾಂಶ ಪಡೆದಂಥ ಬಡ ಮಕ್ಕಳು, ಡ್ರೈವರ್ಗಳ ಮಕ್ಕಳಿದ್ದಾರೆ, ಮೆಕ್ಯಾನಿಕರ ಮಕ್ಕಳಿದ್ದಾರೆ, ಮತ್ತು ಎ ಪಿ ಎಮ್ ಸಿಗಳಲ್ಲಿ ಕೆಲಸ ಮಾಡುವಂಥ ಬಡವ್ರ ಮಕ್ಕಳಿದ್ದಾರೆ. ಆ ಬಡವ್ರ ಮಕ್ಕಳಲ್ಲಿ ಇವತ್ತು ನಿಮ್ಮಿಂದ ಆ ಫಲಿತಾಂಶ ಬಂದಿದೆ, ಡಿಸ್ಟಿಂಕ್ಷನ್, ಅದನ್ನು ನೋಡಿದ್ರೆ ಯಾವ ಥರ ಮಂದಾಸ ಅನಿಸುತ್ತೆ?
ಭಾಳ ಖುಷಿ ಅನಿಸುತ್ತೆ ಸರ್. ಬಾಯಲ್ಲಿ ನೋಡಿ, ಇವ್ರ ತಂದೆ ಇವನು ಚಿಕ್ಕವಾಗಿದ್ದಾಗೆ ತೀರು ಹೋಗ್ತಾರೆ, ಇವನು ಸ್ಕೂಲಲ್ಲಿ ಓದ್ತಾನೆ, ಇವತ್ತು ಇವನು ಡಿಸ್ಟಿಂಕ್ಷನ್ ಬಂದಿದ್ದಾನೆ. ನಾಳೆ ಒಂದು ಸೈನ್ಸ್ಗೆ ಹೋಗಿ ನಾಳೆ ಒಂದು ಡಾಕ್ಟ್ರು ಇಂಜಿನಿಯರ್ ಆದರೆ ಅವ್ರ ತಾಯಿನ ಚೆನ್ನಾಗಿ ನೋಡ್ಕೊತಾನೆ. ಇಲ್ಲಿರೋ ಹೆಣ್ಮಗು, ಈ ಹುಡುಗಿನೂ ಚಿಕ್ಕ ವಯಸ್ಸಲ್ಲೇ ತಮ್ಮ ತಂದೆನ ಕಳ್ಕೊತಾರೆ. ಈ ಮಗು ಸಹ ಇವತ್ತು ನೈಂಟಿ ಪರ್ಸೆಂಟ್ ಮೇಲೆ ಬಂದಿದೆ. ಇವರೆಲ್ಲರೂ ಬದುಕು ರೂಪಿಸ್ಕೊಳ್ಳುತ್ತೆ. ಜನ್ಮ ಕೊಟ್ಟಿರೋ ತಾಯಂದ್ರಿಗೆ ಎಷ್ಟು ಸಂತೋಷ ಆಗುತ್ತೆ
ಸರ್. ಇವತ್ತು ಚಿಕ್ಕಬಳ್ಳಾಪುರ ಲೋ ಈ ವಿಧಾನಸಭಾ ಕ್ಷೇತ್ರದ ಮಕ್ಕಳು, ಬಡ ಮಕ್ಕಳು, ನಿರ್ಗತಿಕರ ಮಕ್ಕಳು, ಸಿಂಗಲ್ ಪೇರೆಂಟು ಅಥವಾ ತಂದೆ ತಾಯಿ ಇಲ್ಲುವಂಥವ್ರು, ಇವರು ಒಳ್ಳೆ ಫಲಿತಾಂಶ ಪಡೆದಿದ್ದಾರೆ. ಇಂಥ ಮಕ್ಕಳಿಗೆ ಇನ್ನೂ ಎನ್ಕರೇಜ್ ಮಾಡಿದ್ರೆ ಒಳ್ಳೆ ಒಳ್ಳೆ ಅಧಿಕಾರ ಸ್ಥಾನಕ್ಕೆ ಹೋಗ್ತಾರೆ, ದೇಶ ಕಟ್ಟುವಂಥ ಕೆಲಸ ಮಾಡ್ತಾರೆ. ಈಗ ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸರ್? ಅವ್ರಿಗೆಲ್ಲರೂ ಭವಿಷ್ಯ ಚೆನ್ನಾಗಿರಬೇಕು. ಇವತ್ತು ಒಳ್ಳೆ ಫಲಿತಾಂಶ ತೆಗ್ತಾರೆ, ಅವ್ರಿಗೆ ನನ್ನ ಸಹಕಾರ ಇರುತ್ತೆ, ಅವ್ರ ತಂದೆ ತಾಯಿ ಆಶೀರ್ವಾದ ಇರುತ್ತೆ. ಒಂದು ಟೆನ್ ಇಯರ್ಸ್ ಆದಮೇಲೆ ಇವ್ರನ್ನ ಯಾರನ್ನೂ ನನ್ನ ಕಂಪ್ನಿಯಲ್ಲಿ ಎಂಪ್ಲಾಯೀಸ್ ಆಗಿ, ಹಾಸ್ಪಿಟ್ಲಲ್ಲಿ ಡಾಕ್ಟರ್ಸ್ ಆಗಿ ನೋಡಬಾರ್ದು, ಹಾಸ್ಪಿಟಲ್ಸ್ ಓನರ್ಸ್ ಆಗಿ, ಕಂಪ್ನಿ ಓನರ್ಸ್ ಆಗಿ ನೋಡಬೇಕು ಅಂತ.
ಸರ್, ಇವತ್ತು ತಾವು ಒಬ್ಬ ಎಮ್ ಎಲ್ ಎ ಅನ್ನೋದಕ್ಕಿಂತ ಹೆಚ್ಚಾಗಿ ಜನಸೇವಕ ರೀತಿಯಲ್ಲಿ ಮಕ್ಕಳ ಜೊತೆ ಕೆಲಸ ಮಾಡಿ ಒಳ್ಳೆ ಫಲಿತಾಂಶ ತರಿಸಿದ್ರಿ. ಬಟ್ ಸರ್ಕಾರಿ ಶಾಲೆಯಲ್ಲೂ ಮೂಲಭೂತ ಸೌಕರ್ಯಗಳಿಗೆ ಶಿಕ್ಷಕರಿಗೆ ಏನು ಕೊರತೆ ಇಲ್ಲ. ಬಟ್ ಫಲಿತಾಂಶ ಎಲ್ಲ ಒಂದು ಕಡೆಗೆ ಸರಿಗೆ ಬರ್ತಾ ಇಲ್ಲ, ಗುಣಮಟ್ಟ ಶಿಕ್ಷಣ ಕೊರತೆ ಇದೆ. ಇವತ್ತು ಸರ್ಕಾರಕ್ಕೆ ಏನು ಸಲಹೆ ಕೊಡೋಕೆ ಇಷ್ಟಪಡ್ತೀರಿ?
ಇಲ್ಲ, ನಾನು ಸರ್ಕಾರದಲ್ಲಿ ಈಗ ಚರ್ಚೆ ನಡೆದಿದೆ ಕೆಲವು, ನಾನು ಈಗ ಅಸೆಂಬ್ಲಿಯಲ್ಲೂ ಅದು ಡಿಸ್ಕಸ್ ಆಗುತ್ತೆ. ನಾನು ಮಧು ಬಂಗಾರಪ್ಪ ಸರ್ ಜೊತೆ ಟೂ ಡೇಸ್ ಬಿಫೋರ್ ಅವ್ರ ಜೊತೆ ಒಂದು ಟೂ ಅವರ್ಸ್ ಟ್ರಾವೆಲ್ ಮಾಡುವಾಗ ಇದೇ ಚರ್ಚೆ ಮಾಡಿದೆ. ಸರ್, ಖಾಸಗಿ ಶಾಲೆಯಲ್ಲಿ ಅಂಥ ರಿಸಲ್ಟ್ ಕೊಡೋಕ್ಕಾಗ್ತಿದೆ, ನಾವು ಟಾಪ್ ಟೀಚರ್ಸ್ನ ಸೆಲೆಕ್ಟ್ ಮಾಡಿ ನಮ್ಮ ಕೈಯಲ್ಲಿ ಯಾಕೆ ಕೊಡೋಕ್ಕಾಗ್ತಿಲ್ಲ, ವೇರ್ we are lagging, ಇದನ್ನೆಲ್ಲ ನಾವು ಒಂದು ಇದು ಮಾಡೋಣ ಅಂತ ಅವರು ಹೇಳಿದ್ದಾರೆ, ಏನು ಇನ್ಪುಟ್ಸ್ ಇದ್ದರೆ ಕೊಡು ಅಂತ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.